ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇಲ್ಲಿ gruhalakshmi yojane 2000 ರೂಪಾಯಿ ಪ್ಲಸ್ 2000 ರೂಪಾಯಿ ಒಟ್ಟಿಗೆ 4000 ರೂಪಾಯಿ ಹಣ ಈಗಾಗಲೇ ಜಮೆ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ಒಂದ್ ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ. ಅಂಡ್ ಅದ್ರ ಜೊತೆಗೆ ರೇಷನ್ ಕಾರ್ಡ್ ಇರುವಂತವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ರಾಜ್ಯ ಸರ್ಕಾರದಿಂದ ಅಂತಾನೆ ಹೇಳ್ಬೋದು. ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನೀವು ತಿಳ್ಕೊಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನು ಕೂಡ ಕೊನೆವರೆಗೂ ನೋಡ್ಬೇಕು. ನೀವು ವಿಡಿಯೋನ ಮಧ್ಯದಲ್ಲಿ ಓಡಿಸ್ಕೊಂಡು ಓಡಿಸ್ಕೊಂಡು ಅಂದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇನ್ನೊಂದು ವಿಷಯನ ನಿಮ್ಗೆ ಹೇಳ್ಬೇಕು. ಸೊ ಮೊನ್ನೆ ತಾನೇ ನಾನು ಹೇಳಿದ್ದೆ ನಿಮ್ಗೆ ಪುಣ್ಯ ಶಮಂತ್ ಅಂತ ಹೇಳ್ಬಿಟ್ಟು ಹೊಸದಾಗಿ ನಾನು ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ ಯೂಟ್ಯೂಬ್ ಅಲ್ಲಿ ಇನ್ನೊಂದು ಚಾನಲ್ ಅಂತ ಹೇಳ್ಬಿಟ್ಟು. ಸೊ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ, ಒಂದೇ ದಿನಕ್ಕೆ ನೀವು 5000 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಪುಣ್ಯ ಶಮಂತ್ ಚಾನಲ್ನ. ಸೊ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಯಾರ್ಯಾರೆಲ್ಲ ಆ ಪುಣ್ಯ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರಿ ಅವ್ರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಅಂಡ್ ಮುಂಚೆನೆ ಹೇಳಿದೀನಿ, gruhalakshmi yojane ಬಗ್ಗೆ ನಿಮ್ಗೆ ಅಪ್ಡೇಟ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ಈಗಾಗಲೇ ನಾನು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ವಿಡಿಯೋನ ಅಪ್ಲೋಡ್ ಮಾಡಿದೀನಿ. ಸೊ ಈ ಚಾನಲ್ ಅಲ್ಲಿ ಹೇಳಿದ್ರೆ ನಿಮ್ಗೆ ಗೊತ್ತಾಗತ್ತೆ ಇನ್ನ ಕೆಲವೊಂದಿಷ್ಟು ಜನಗಳಿಗೆ, ಯಾಕೆಂದ್ರೆ gruhalakshmi ಯೋಜನೆಗೆ ನೋಡ್ಬೇಕು ಅಂತಾನೆ ಸಾಕಷ್ಟು ಜನ ವೇಟ್ ಮಾಡ್ತಿರ್ತೀರಾ ಅಲ್ವಾ. ಸೊ ಹಂಗಾಗಿ ನಾನು ಮತ್ತೊಮ್ಮೆ ನಿಮ್ಗೆ ಕ್ಲಿಯರ್ ಮಾಡ್ತಾ ಇದ್ದೀನಿ, gruhalakshmi yojane ಬಗ್ಗೆ ನಿಮ್ಗೆ ವಿಷಯ ಗೊತ್ತಾಗ್ಬೇಕು ಅಂದ್ರೆ ಪುಣ್ಯ ಶಮಂತ್ ಚಾನಲ್ ಅಲ್ಲಿ ನೀವು ಹೋಗಿ ವಿಡಿಯೋನ ನೋಡಿ. ಸೊ ಡೈರೆಕ್ಟ್ ಆಗಿ ನಾನು ಪುಣ್ಯ ಶಮಂತ್ ಚಾನಲ್ಗೆ ವಿಡಿಯೋನ ಹಾಕಿದ್ರೆ ಎಷ್ಟೋ ಜನಗಳಿಗೆ ಗೊತ್ತಾಗೋದಿಲ್ಲ, ಯಾಕೆಂದ್ರೆ ಇನ್ನು 5000 ಜನ ಮಾತ್ರ ಸಬ್ಸ್ಕ್ರೈಬರ್ಸ್ ಇರೋದ್ರಿಂದ ಎಲ್ಲಾ ಜನಗಳಿಗೂ ರೀಚ್ ಆಗೋದಿಲ್ಲ. ಹಂಗಾಗಿ ಈ ವಿಡಿಯೋದಲ್ಲೇ ನನ್ನ ತಮ್ನೈಲ್ ಅಲ್ಲಿ gruhalakshmi yojane ಬಗ್ಗೆ ಅಂತ ಕೂಡ ಹಾಕಿದ್ದೀನಿ. ಬಟ್ ಇವಾಗ ನಿಮ್ಗೆ ಕ್ಲಾರಿಟಿ ಸಿಕ್ತು ಅನ್ಕೊಂಡಿದ್ದೀನಿ. gruhalakshmi yojane ಬಗ್ಗೆ ಬೇಕು ಅಂದ್ರೆ ನೀವು ಪುಣ್ಯ ಶಮಂತ್ ಅಂತ ಹೇಳ್ಬಿಟ್ಟು ನೀವು ಸರ್ಚ್ ಅಲ್ಲಿ ಹೊಡೆದ್ರೆ ಸಾಕು, ಖಂಡಿತ ಬರುತ್ತೆ. ಅಥವಾ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ ನಂದು ಪುಣ್ಯ ಶಮಂತ್ ಚಾನಲ್, ಅದ್ರ ಮುಖಾಂತರ ಹೋಗಿ ಕೂಡ ವಿಡಿಯೋನ ನೋಡಬಹುದು. ಅಂಡ್ ಇನ್ನು ಯಾರಾದ್ರೂ ಪುಣ್ಯ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಅಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ರತಿಯೊಂದು ನಾನು ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಓಕೆನಾ. ಹಾಗಾದ್ರೆ ಇವತ್ತಿನ ವಿಡಿಯೋ ಈ ಚಾನಲ್ ಅಲ್ಲಿ ಏನ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ ಅಂದ್ರೆ ರೇಷನ್ ಕಾರ್ಡ್ ಇರುವಂತವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ದೆ ಅಲ್ವಾ. ಸೊ ಏನ್ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇಷ್ಟು ದಿನ ರೇಷನ್ ಕಾರ್ಡ್ ಹೊಸದಾಗಿ ಮಾಡ್ಸೋರಾಗಿರ್ಬೋದು ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಸೋರಾಗಿರ್ಬೋದು, ಸೊ ಯಾವತ್ತಿಂದ ಡೇಟ್ ನ ಕೊಡ್ತಾರೆ ಅಂತ ಹೇಳಿ ನೀವು ಕಾಯ್ತಾ ಇದ್ರಿ ಅಲ್ವಾ. ಈ ಆಗಸ್ಟ್ ತಿಂಗಳು ಸ್ವಲ್ಪ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು, ಯಾಕೆಂದ್ರೆ ಪ್ರತಿ ತಿಂಗಳು ಅವರು ಸೊ ಕೇವಲ ಒಂದು ದಿನ ಅಥವಾ 2 ದಿನ ಅಥವಾ ಒಂದು ದಿನ ಕೊಟ್ಟರು ಕೂಡ ಬರೀ 2ರಿಂದ 3 ಗಂಟೆ ಟೈಮ್ ಈ ರೀತಿಯಾಗಿ ಸರ್ವರ್ ನ ಬಿಡ್ತಾ ಇದ್ರು. ಅಷ್ಟು ಟೈಮ್ ಅಲ್ಲೇ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಅಥವಾ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡ್ಬೇಕಾಗಿತ್ತು. ಬಟ್ ಈ ಸಲ ಆಗ್ ಮಾಡಿಲ್ಲ, ಓಕೆನಾ. ಅಂದ್ರೆ ಆಗಸ್ಟ್ 1ನೇ ತಾರೀಕಿಂದಾನೇ ಪ್ರಾರಂಭ ಆಗಿದೆ ರೇಷನ್ ಕಾರ್ಡ್ ತಿದ್ದುಪಡಿ ಯಾರಾದ್ರೂ ಮಾಡಿಸ್ಕೋಬೇಕು ಅಂತ ಅಂದ್ರೆ. ಹಾಗೆ ಆಗಸ್ಟ್ 1ನೇ ತಾರೀಕಿಂದ ಆಗಸ್ಟ್ 10ನೇ ತಾರೀಕುವರೆಗೂ ಕೂಡ ನಿಮ್ಗೆ ಟೈಮ್ ಇದೆ. ಸೊ ಈ 10 ದಿನದೊಳಗಡೆ ಯಾರ್ ಬೇಕಾದ್ರೂ ನೀವೇನಾದ್ರೂ ರೇಷನ್ ಕಾರ್ಡ್ ಅಲ್ಲಿ ಆ ಹೆಸರನ್ನ ಬದಲಾವಣೆ ಮಾಡೋದಾಗಿರ್ಬೋದು, ಅಥವಾ ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ ಅದನ್ನ ಚೇಂಜ್ ಮಾಡೋದು, ಅಥವಾ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇನ್ನೇನೋ ಹೆಸರನ್ನ ತೆಗ್ಸೋದಾಗಿರ್ಬೋದು, ಅಥವಾ ನಿಮ್ಮ ಮಕ್ಕಳನ್ನ ಅಥವಾ ಬೇರೆ ಯಾರಾದ್ರೂ ಸದಸ್ಯರನ್ನ ರೇಷನ್ ಕಾರ್ಡ್ಗೆ ಆಡ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೆಲಸನೂ ಕೂಡ ಈ ಆಗಸ್ಟ್ 1ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ಯಾವ ಟೈಮಿಂಗ್ಸ್ ಅಲ್ಲಾದ್ರೂ ನೀವು ಹೋಗ್ಬೋದು. ಅಂದ್ರೆ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 9 ಗಂಟೆವರೆಗೂ, ಅಂದ್ರೆ ನೈಟ್ 9 ಗಂಟೆವರೆಗೂ ಕೂಡ ರೇಷನ್ ಕಾರ್ಡ್ಗೆ ತಿದ್ದುಪಡಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಓಕೆನಾ? ಎಲ್ಲಾ ಡಿಸ್ಟಿಕ್ ಅವ್ರಿಗೂ ಕೂಡ, ಈ ಜಿಲ್ಲೆಯವ್ರಿಗಿದೆ ಈ ಜಿಲ್ಲೆಯವ್ರಿಗಿಲ್ಲ ಅನ್ನೋ ರೀತಿ ಏನಿಲ್ಲ. ಸೊ ಯಾರಾದ್ರೂ ತಿದ್ದುಪಡಿ ಇತ್ತು ಅಂತ ಹೇಳಿದ್ರೆ ಮಾಡಿಸ್ಕೊಳ್ಳಿ. ಅಂಡ್ ರೇಷನ್ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡೋರ್ಗೆ ಯಾವಾಗ್ಲಿಂದ ಅಂತ ಖಂಡಿತ ತಿಳಿಸ್ಕೊಡ್ತೀನಿ. ಅಂಡ್ ಅದಕ್ಕಿಂತ ಮುಂಚೆ ಸೊ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳನ್ನ ಯಾರಾದ್ರೂ ನೀವು ರೇಷನ್ ಕಾರ್ಡ್ಗೆ ಏನು ಸೇರಿಸ್ಕೋಬೇಕು ಅಂತ ಇದ್ದೀರಾ ಅಂದ್ರೆ, ಅವ್ರೇನಾದ್ರೂ 5 ವರ್ಷದ ಒಳಗಡೆ ಮಕ್ಳಿದ್ದಾರೆ ಅಂದ್ರೆ ಆ ಮಕ್ಳದು ಆಧಾರ್ ಕಾರ್ಡ್ ಬೇಕಾಗತ್ತೆ, ಜೊತೆಗೆ ಬರ್ತ್ ಸರ್ಟಿಫಿಕೇಟ್ ಕೂಡ ಕೇಳ್ತಾರೆ. ಓಕೆನಾ? ನಿಮ್ಮ ರೇಷನ್ ಕಾರ್ಡ್ಗೆ ಆಡ್ ಮಾಡಿಸ್ಬೇಕು ಅಂದ್ರೆ ಇದಿಷ್ಟು ಇದ್ರೆ ಸಾಕು, ಆಡ್ ಮಾಡಿ ಕೊಡ್ತಾರೆ. ಅಥವಾ 5 ವರ್ಷದ ಮೇಲ್ಪಟ್ಟ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರ್ದಾದ್ರೂ ಒಬ್ರ ಹೆಸರನ್ನ ನಾವು ರೇಷನ್ ಕಾರ್ಡ್ಗೆ ಸೇರಿಸ್ಕೋಬೇಕು, ನಿಮ್ ಮನೆಗೆ ಯಾರೋ ಮದ್ವೆ ಆಗಿ ಬಂದಿರ್ತಾರೆ ಸೊಸೆನೋ ಅಥವಾ ಇನ್ಯಾರೋ ವ್ಯಕ್ತಿಯನ್ನ ಸೇರಿಸ್ಬೇಕು ಅಂತ ಅಂದ್ರೆ ನೀವು ಸೊ ಜಸ್ಟ್ ಅವ್ರದ್ದು ಆಧಾರ್ ಕಾರ್ಡ್ ಇರ್ಬೇಕು, ಮತ್ತೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಸೊ ಈ ರೀತಿಯಾಗಿ ಹೇಳಿರುವಂತದ್ದು. ಎಷ್ಟಿತ್ತು ಅಂತ ಹೇಳಿದ್ರೆ ರೇಷನ್ ಕಾರ್ಡ್ ತಿದ್ದುಪಡಿ ಆರಾಮ್ಸೆಯಾಗಿ ನೀವು ಮಾಡಿಸ್ಕೋಬಹುದು. ಸೊ ನೆಕ್ಸ್ಟ್ ಹಾಗಾದ್ರೆ ಹೊಸದಾಗಿ ರೇಷನ್ ಕಾರ್ಡ್ಗೆ ನಾವು ಅಪ್ಲೈ ಮಾಡ್ಬೇಕು ಅನಿತಾ ಅಂತ ಹೇಳಿ ಕಾಯ್ತಾ ಇರ್ತೀರಾ ಅಲ್ವಾ? ಸೊ ಅವ್ರಿಗೆ ಇಲ್ಲಿ ಒಂದ್ ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನಿನ್ನೆ ಬಿಟ್ಟಿದ್ರು ಅವ್ರಿಗೆ, ಅಂದ್ರೆ 2ನೇ ತಾರೀಕು ಆಗಸ್ಟ್ 2ನೇ ತಾರೀಕು ಏನಾಯ್ತು ಅಂತ ಅಂದ್ರೆ, ಸೊ ಅದು ಕೇವಲ ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಕೇವಲ 2 ಅವರ್ ಅಷ್ಟೇ ಅದು ಸರ್ವರ್ ಇದ್ದಿದ್ದಂಥದ್ದು ಹೊಸದಾಗಿ ಅಪ್ಲೈ ಮಾಡೋರ್ಗೆ. ಇದೇನು ಮೆಡಿಕಲ್ ಎಮರ್ಜೆನ್ಸಿ ತರ ಏನಲ್ಲ ರೇಷನ್ ಕಾರ್ಡು. ಸೊ ಅಂದ್ರೆ ಮೆಡಿಕಲ್ ಎಮರ್ಜೆನ್ಸಿ ಅಂದ್ರೆ ಇಷ್ಟು ದಿನ ಏನ್ ಮಾಡಿದ್ರು ಅಂದ್ರೆ ಕೇವಲ ಹಾಸ್ಪಿಟಲ್ಗೆ ತೋರ್ಸಿಕ್ಕೋಸ್ಕರ ರೇಷನ್ ಕಾರ್ಡ್ ನ ಬಿಡ್ತಿದ್ದಂಥದ್ದು, ಅಂತವ್ರು ಮಾಡಿಸ್ಕೊಳ್ಳಿ ಅಂತ ಹೇಳಿ. ಅಂದ್ರೆ ಹಾಸ್ಪಿಟಲ್ಗೆ ಹೋದಾಗ ಜಾಸ್ತಿ ಬಿಲ್ ಆಗತ್ತೆ ಅಲ್ವಾ ನಮ್ಗಳದು, ರೇಷನ್ ಕಾರ್ಡ್ ಇದ್ರೆ ಕಡಿಮೆ ಆಗತ್ತಲ್ವಾ, ಸೊ ಆ ತರ ಕ್ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ರು. ಸೊ ಬಟ್ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ ನಿನ್ನೆಯಿಂದ, ಸೊ ನೀವು ಹೊಸದಾಗಿ ರೇಷನ್ ಕಾರ್ಡ್ ಅಂದ್ರೆ ಮಾಮೂಲಿಯಾಗಿ ಬೇರೆ ಬೇರೆ ಯೋಜನೆಗಳಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಮ್ಮ ಹತ್ರ ನಿಮ್ಮ ಹತ್ರ ಇರುತ್ತಲ್ಲ ರೇಷನ್ ಕಾರ್ಡ್, ಆ ರೀತಿಯಾಗಿ ಕೂಡ ಇನ್ ಮುಂದೆ ಮಾಡಿಸ್ಕೋಬಹುದು. ಅಂದ್ರೆ ರೇಷನ್ ಕಾರ್ಡ್ ಇತ್ತು ಅಂದ್ರೆ ಉಚಿತ ಅಕ್ಕಿಯನ್ನೆಲ್ಲ ತಗೊಂತೀವಿ ಅಲ್ವಾ, ಆ ರೀತಿ BPL ration card ಅನ್ನ ಮಾಡಿಸ್ಕೊಳ್ಳೋಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿದ್ದಾರೆ. ಅದು ನಿನ್ನೆ ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆ ಅಷ್ಟೇ ಇದ್ದಿದ್ದು, ಅಂಡ್ ಇವತ್ತಿಲ್ಲ ಆಲ್ರೆಡಿ. ಓಕೆನಾ? ಸೊ ಮತ್ತೆ ಯಾವಾಗ ಬರುತ್ತೆ ಅಂದ್ರೆ ಆಗಸ್ಟ್ 10ನೇ ತಾರೀಕು ಕಳೆದ ಮೇಲೆ ನಾವು ರೆಗ್ಯುಲರ್ ಆಗಿ ಹೊಸದಾಗಿ ರೇಷನ್ ಕಾರ್ಡ್ ಯಾರೇ ಮಾಡಿಸ್ಬೇಕು ಅಂದ್ರೂ ಕೂಡ ಮಾಡಿಸ್ಕೋಬಹುದು. ಆ ರೀತಿಯಾಗಿ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸೊ ಆಹಾರ ಇಲಾಖೆಯಿಂದ ಸ್ಪಷ್ಟನೆ ಸಿಕ್ಕಿದೆ. ಅಥವಾ ಆಗಸ್ಟ್ 10ನೇ ತಾರೀಕು ಒಳಗಡೆ ಮತ್ತೆ ಏನಾದ್ರೂ ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲಿಕೇಶನ್ ಹಾಕೋರ್ಗೆ ಅವಕಾಶ ಸಿಕ್ತು ಅಂತ ಅಂದ್ರೂ ಕೂಡ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಓಕೆನಾ? ಸದ್ಯಕ್ಕೆ ಇದಿಷ್ಟು ರೇಷನ್ ಕಾರ್ಡ್ದಾರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರ್ಯಾರೆಲ್ಲ ವೇಟ್ ಮಾಡ್ತಾ ಇದ್ರೆ ನಿಮ್ಮ ಹತ್ತಿರದ ಏನು ಗ್ರಾಮ ಒನ್ ಕೇಂದ್ರ, ಬೆಂಗಳೂರು ಒನ್ ಕೇಂದ್ರ, ಕರ್ನಾಟಕ ಒನ್ ಕೇಂದ್ರ, ಇಲ್ಲಿಗೆ ಹೋಗಿ ಮಾತ್ರನೇ ನೀವು ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡಿಸ್ಕೋಬೇಕಾಗತ್ತೆ. ಓಕೆನಾ? ಅಥವಾ ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಕಾಯ್ತಿರ್ತೀರಲ್ಲ, ಅವರೇ ಇಲ್ಲಿಗೆ ಹೋಗ್ಬೇಕು ಅಂತ ಏನಿಲ್ಲ, ಅದು ಪಬ್ಲಿಕ್ ಹೋಗು ಕೂಡ ಬಿಟ್ಟಿದ್ದಾರೆ. ಅಂದ್ರೆ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳು ಅಂದ್ರೆ CSC ಸೇವಾ ಸೆಂಟರ್ ಅಂತ ಇರುತ್ತೆ ಅಲ್ವಾ, ಸೊ ಅಲ್ಲಿ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಥವಾ ಯಾವ್ದಾದ್ರು ಸೈಬರ್ ಸೆಂಟರ್ ಅಲ್ಲೂ ಕೂಡ ಏನು ರೇಷನ್ ಕಾರ್ಡ್ಗೆ ನಾವು ಅಪ್ಲಿಕೇಶನ್ ಹಾಕೊಡ್ತೀವಿ ಅಂತಾರಲ್ವಾ, ಅಲ್ಲೂ ಕೂಡ ಅಪ್ಲಿಕೇಶನ್ ಹಾಕಿಸ್ಬೋದು. ಬಟ್ ತಿದ್ದುಪಡಿಗೆ ಮಾತ್ರ ಈ 3 ಕೇಂದ್ರಗಳು, ಬೆಂಗಳೂರು 1, ಗ್ರಾಮ 1, ಕರ್ನಾಟಕ 1 ಕೇಂದ್ರ, ಇಷ್ಟಕ್ಕೆ ಮಾತ್ರ ಅವಕಾಶ ಕೊಟ್ಟಿರುವಂತದ್ದು. ಹೋಪ್ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಮುಂಚೆನೆ ಹೇಳಿದೀನಿ, gruhalakshmi yojane ಬಗ್ಗೆ ಬೇಕು ಅಂದ್ರೆ ದಯವಿಟ್ಟು ಪುಣ್ಯ ಶಮನ್ ಚಾನಲ್ಗೆ ಹೋಗಿ ನೋಡಿದ್ರೆ ನಿಮ್ಗೆ ಏನೆಲ್ಲ ಈಗ ಲೇಟೆಸ್ಟ್ ಆಗಿ ಅಪ್ಡೇಟ್ ಬರ್ತಾ ಇದೆ gruhalakshmi yojane ಬಗ್ಗೆ, ಅಂಡ್ 4000 ರೂಪಾಯಿ ಹಣ ಯಾರಿಗೆಲ್ಲ ಬಂದಿದೆ, ಇನ್ನು ಯಾರಿಗೆಲ್ಲ ಬರಬೇಕಾಗಿದೆ, ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿಷಯ ನಿಮ್ಗೆ ಅಲ್ಲೇ ತಿಳಿಯುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ಇದೇ ರೀತಿ ಹೊಸದಾಗಿ ಏನೇ ಅಪ್ಡೇಟ್ ಬಂದ್ರು ಕೂಡ ಪುಣ್ಯ ಶಮನ್ ಚಾನಲ್ ಹಾಗೆ ಅನಿತಾ ಶಮನ್ ಚಾನಲ್ ಎರಡರಲ್ಲೂ ಕೂಡ ವಿಡಿಯೋನ ಹಾಕ್ತಾ ಇರ್ತೀನಿ. ನೀವು ಫ್ರೀ ಇರೋ ಟೈಮ್ನಲ್ಲಿ ಒಂದು 10ರಿಂದ 12 ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡಿದ್ರೆ ನಿಮ್ಗೆ ಬೇಕಾಗಿರುವಂತಹ ಇನ್ಫಾರ್ಮೇಶನ್ ಖಂಡಿತ ನನ್ನ ಚಾನಲ್ ನಲ್ಲಿ ಸಿಗತ್ತೆ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.